Hi friends, ನೋಡಿ ಹೊಸ ಕಸ್ಟಮರ್ದು ಡ್ರೆಸ್ಸು ಅನಾರ್ಕಲಿ ಡ್ರೆಸ್ ಹೊಲಿಯೋಕ್ಕೆ ಬಟ್ಟೆ ಬಂದಿದೆ. ಎಷ್ಟು ಬಂದಿದೆ ಅಂತ ನೋಡಿ. ಇದೊಂದು ಚೂಡಿದಾರ್ ಟಾಪ್ ಹೊಲಿಯೋದಕ್ಕೆ. ನೋಡಿ, ಇದು ಅನಾರ್ಕಲಿ ಡ್ರೆಸ್ಗೆ. ಮತ್ತು ಇದೊಂದು ಬ್ಲೌಸ್ ಪೀಸು ಕ್ರಾಪ್ ಟಾಪ್ ಥರ ಹೊಲಿಯೋದಕ್ಕೆ ವರ್ಕ್ ಮಾಡಿರೋಂಥ ರೆಡಿಮೇಡೆ ಬರುತ್ತಲ್ವ ವರ್ಕ್ದು, ಆ ಥರ ಬ್ಲೌಸು. ನೋಡಿ, ಇದೊಂದು ಅನಾರ್ಕಲಿ ಡ್ರೆಸ್ ಹೊಲಿಯೋದಕ್ಕೆ. ಎಲ್ಲ ಅನಾರ್ಕಲಿ ಡ್ರೆಸ್ಸೇ, ಕಲರ್ ಕಲರ್ ಬಟ್ಟೆ, ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಇದೊಂದು ಬ್ಲ್ಯಾಕ್ ಕಲರು, ಲೈನಿಂಗು ಅವರೇ ಕೊಟ್ಟಿದ್ದಾರೆ, ಅದರಲ್ಲೇ ಅಡ್ರೆಸ್ಸಲ್ಲೇ ಬಂದಿದೆ. ನೋಡಿ, ಇದು ಇಷ್ಟೂ ಮೂರು ಅನಾಲ್ ಅನಾರ್ಕಲಿ ಡ್ರೆಸ್ಸು ಮತ್ತು ಒಂದು ಬ್ಲೌಸು ಮತ್ತು ಒಂದು ಟಾಪ್ ಹೊಲಿಯೋದಕ್ಕೆ. ಇಷ್ಟು ಬಟ್ಟೆನೂ ಒಬ್ಬರೇ ಕಸ್ಟಮರ್ದು. ಒಂದು ಬಟ್ಟೆ ಸ್ಟಿಚ್ ಮಾಡಿಸ್ಕೊಂಡಿದ್ರು ಮತ್ತು ಇಷ್ಟು ಕೊಟ್ಟಿದ್ದಾರೆ. ನೋಡಿ, ಬ್ಲೌಸ್ ಅಂತೂ ಇದು ತುಂಬಾ ಚೆನ್ನಾಗಿದೆ, ಮೆಟೀರಿಯಲು ಚೆನ್ನಾಗಿದೆ. ಸ್ಟಿಚ್ ಮಾಡಿದ್ರೆ ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ. ನೋಡಿ, ಮೂರಿದೆ ಅನಾರ್ಕಲಿ ಮೂರು, ಮತ್ತು ಒಂದು ಟಾಪು ಒಂದು ಬ್ಲೌಸ್ ಇದೆ. ಇದೆಲ್ಲ ಸ್ಟಿಚ್ ಮಾಡಬೇಕಾದ್ರೆ ಕಟ್ಟಿಂಗ್ ವಿಡಿಯೋ ತೋರಿಸ್ತೀನಿ. Thank you friends.